ತನಿಷಾ ಅವರೀಗ ಹೊರಗೆ ಬಂದು ಫಸ್ಟ್ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಹೌದು, ಇನ್ಸ್ಟಾಗ್ರಾಮಲ್ಲಿ ತಮ್ಮ ವಿಡಿಯೋವನ್ನು ಪೋಸ್ಟ್ ಮಾಡೋದ್ರ ಮೂಲಕ ಹಾಗೆ ಅವರ ಬಗ್ಗೆ ಒಂದು ಬೆಂಕಿಯಿಂದ ಸಾಂಗ್ ಬರೆದಿರೋ ಮೂಲಕ ಕೂಡ ತುಂಬಾ ಸಂತೋಷಪಟ್ಟಿದ್ದಾರೆ. ಎಲಿಮಿನೇಷನ್ ಆಗಿ ಬಂದಂಥ ನೋವಿನಲ್ಲಿದ್ದಾಗ ನಾನು ಈ ಬರೆದಂಥ ಸಾಂಗ್ ಲಿರಿಕ್ಸ್ ನೋಡಿ ತುಂಬಾ ಸಂತೋಷಪಟ್ಟೆ. ನಿಜಕ್ಕೂ ಕೂಡ ತುಂಬಾ ಸಂತೋಷ ಆಗ್ತದೆ. ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಇಷ್ಟು ಜನ ನನಗೆ ಅಭಿಮಾನಿಗಳಾಗಿದ್ದಾರೆ ಅಂದರೆ ನಂಗೆ ನಂಬಕ್ಕೆ ಸಾಧ್ಯ ಆಗ್ತಿಲ್ಲ ಅಂತೇಳಿ ತನಿಷಾ ಅವರು ಈ ಮೂಲಕ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, sangeetha ಮತ್ತು ಪ್ರತಾಪ್ ಮತ್ತು ಕಾರ್ತಿಕ್ ವಿರುದ್ಧ ಹರಿಹಾಯ್ದಿದ್ದಾರೆ ಅಂತ ಹೇಳ್ಬೋದು. ಕಾರ್ತಿಕ್ ನಾಮಿನೇಟ್ ಮಾಡಿದ್ದಕ್ಕೆ ಕೊನೆಯಾದಾಗ ಅವನು ಓಟ್ ಬಿದ್ದಿದ್ದಕ್ಕೆ ಇವತ್ತು ನಾನು ಇಲ್ಲಿ ಬಂದು ಕೂರುವಂಥ ಸ್ಥಿತಿ ಆಯಿತು. ನಾನು ಯಾವತ್ತೂ ಕೂಡ ಅವನಿಗೆ ಕ್ಷಮಿಸೋದಿಲ್ಲ, ನಾನು ಮಾತಾಡ್ಸೋದು ಇಲ್ಲ, ನಾನು ತುಂಬಾ ಹೇಟ್ ಮಾಡ್ತೀನಿ ಅವನ್ನ ಅಂತ ಹೇಳಿ ತನಿಷಾ ಅವರು ಈ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಏನು sangeetha ಮತ್ತು ಪ್ರತಾಪ್ ಇಬ್ಬರು ಕೂಡ ಡಬಲ್ ಗೇಮ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳು. ಅವ್ರು ಹೇಗೆ ಆಡಬೇಕು, ಹೆಂಗೆ ಸ್ಟ್ರಾಟಜಿ ಪ್ಲಾನ್ ಮಾಡಬೇಕು ಅಂತ ಪಕ್ಕ ಆಡ್ತಾರೆ. ದೊಡ್ಡ ಕ್ರಿಮಿನಲ್ಗಳ ರೀತಿ ಅವರು. ಅವ್ರ ಥರ ಎಲ್ಲ ನಮ್ಗೆ ಆಡೋದಕ್ಕೆ ಬಂದಿದ್ರೆ ನಾವೆಲ್ಲ ಇರ್ತಿದ್ವಿ. ನಿಜಕ್ಕೂ ನಮ್ಗೆ ಆ ಥರ ಬರೋದಿಲ್ಲ. ಆ ಕಾರಣಕ್ಕಾಗಿ ಅವ್ರ ಸವಾಸನೆ ಬೇಡ ಅಂತ ಅನಿಸ್ಬಿಡ್ತು. ಸಂಗೀತಗೆ ಮತ್ತು ಪ್ರತಾಪ್ಗೆ ಇದೇ ಕಾರಣಕ್ಕೆ ನಾನು ಮಾತಾಡ್ಸಿಲ್ಲ. ನೀವು ಸ್ಕ್ರೀನ್ ಮುಂದೆ ನೋಡಿದಂಗೆ ಅವರಿಬ್ಬರು ಇಲ್ಲ, ಅವರಿಬ್ಬರು ಬೇರೆ ಥರನೇ ಆಟ ಆಡ್ತಾರೆ. ಅದು ನಮಗಳಿಗೆ ಮಾತ್ರ ಕಾಣುತ್ತೆ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಕಳೆಯೋರಿಗೆ ಮಾತ್ರ ಆ ಸತ್ಯ ಗೊತ್ತಾಗುತ್ತೆ ಅಂತ ಹೇಳಿ ತುಂಬಾ ನೋವಿನಿಂದ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ ತನಿಷಾ.